ಅಣ್ಣಾರ, ಎಷ್ಟು ಕುರಿ ಕಳವಾಗ್ಯಾವ ರೀ?
ಎರಡು.
ಎರಡು. ಎಷ್ಟೊತ್ತಿಗೆ ಆಗ್ಯಾವ ರೀ ಕಳವು?
ರಾತ್ರಿ ಆಗ್ಯಾವ ರೀ. ರಾತ್ರಿ ಆಗ್ಯಾವ, 3, 3:30 ಸುಮಾರು ಆಗಿರ್ಬೋದು. ಬೆಳಿಗ್ಗೆ ನೋಡಿದ್ವಿ.
ಹ್ಞೂ.
ಅಂಡಿ ಹೊಡೆದು ತಕ್ಕಂದ್ವಿ.
ಯಾರ ಮೇಲೆ ಅನುಮಾನ ಪನುಮಾನ ಐತೇನು ರೀ ಇದ್ರ ಮೇಲೆ?
ಆಮೇಲೆ ಈಗ ಅದು ಹೊಡೆದದ್ದು ನೋಡಿದ್ರೆ ಯಾರೋ ನಮ್ಮೂರು ಸಪೋರ್ಟು ಇರ್ಬೋದು, ಬೇಲೂರು ಐತೆ ಅಂತ ನನ್ನ ಅನಿಸಿಕೆ.
ಹ್ಞೂ.
ಐತೆ ಬಿಟ್ಟದ್ದು ಗೊತ್ತಿಲ್ಲ. ಅದು ದಾರಿ ಇದು ಇದಕ್ಕೂ ಹಿಂದೆ ಭಾಳ ಆಗ್ಯಾವ ಕುರಿ. ಮತ್ತು ಇಲ್ಲಿ ಒಂದು, ಈಗ ಒಂದು 2 ವರ್ಷದಿಂದ ಒಂದು ಆಗ್ಯಾವ. ಇಲ್ಲಿ ಭಾಳ ಆಗ್ಯಾವ, ಒಂದು ನಾಲ್ಕೈದು ಸಲ ಆತ ಹಾಕಕ್ಕೆ.
ಹ್ಞೂ.
ನಾವು ಭಾಳ ಪ್ರಯತ್ನ ಪಟ್ಟು ಸಿಕ್ಕಿಲ್ಲ.
ಪೊಲೀಸರು ಕಂಪ್ಲೇಂಟ್ ಏನಾರ ಕೊಟ್ಟರು?
ಆಗೈತೆ.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು.
ನಾನು ಕೊಟ್ಟಿದ್ದೆ.
ಅಲ್ಲಿ CC camera ಐತಿ, ಅದು ಇಲ್ಲಿ ಕವರೇಜ್ ಆಗ್ತೈತಿ ಅನ್ನೋದಾದ್ರೆ ಅವ್ರು ಗೊತ್ತಾಗ್ತಾರೆ ಯಾರು ಅಂತ ಹೇಳಿ.
ಇದು ಭಾಳ ದಿನ ಆಗಿಲ್ಲ ರೀ. ಇದು ಕಳವು ಇದು ಒಂದು ವರ್ಷ ಆಗಿಲ್ಲ ಇನ್ನೂ ಹಾಕಿ.
ಹಾಂ.
CC camera.
ಯಾರು ಡಿಪಾರ್ಟ್ಮೆಂಟಿಂದ ಹಾಕ್ಯಾರ ಏನು?
ಡಿಪಾರ್ಟ್ಮೆಂಟಿಂದ ಹಾಕಿ.
ಹಾಂ ಹಾಂ.
ಅದೇ ನಮ್ಮ ಕುರಿಗೆ ಒಂದು ಕಳವಾದಾಗ ನಾನು ಪೊಲೀಸ್ಗೆ ಇದು ಮಾಡಿದ್ದೆ ನಾನು.
ಹಾಂ ಹಾಂ.
ನೀವು CC camera ಹಾಕ್ಬೇಕು, ಎರಡು ಅಂತ ಹಾಕ್ರಿ ಅಂದೆ.
ಹಾಂ.
ಅವರು ಒಂದು ತಂದು ಹಾಕಿದ್ರು.
ಹಾಂ ಹಾಂ.
ಹಾಕಿಂದ ಮತ್ತೇನು ಆಗಿದ್ದಿಲ್ಲ, ಇದು ಫಸ್ಟ್ ಮತ್ತೆ ಆಗಿದ್ದು.
ಹೌದೇನು ರೀ?